Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಳ್ಳಾರಿ ಘರ್ಷಣೆ ಖಂಡಿಸಿ ಪಾದಯಾತ್ರೆಗೆ ಸಜ್ಜಾದ sriramulu. ಪಾದಯಾತ್ರೆಯ ರೂಟ್ ಮ್ಯಾಪ್ ರೆಡಿ ಮಾಡಿದ ರಾಮುಲು ಟೀಮ್. ಬಳ್ಳಾರಿಯಿಂದ ಬೆಂಗಳೂರಿಗೆ ಇಪ್ಪತ್ತು ದಿನಗಳ ಪಾದಯಾತ್ರೆಗೆ ತಯಾರಿ. ಹೋರಾಟದ ರೂಪುರೇಷೆ ಬಗ್ಗೆ ಹೈಕಮಾಂಡ್ಗೆ ತಿಳಿಸಿದ ರಾಮುಲು. ಹೈಕಮಾಂಡ್ನ ಗ್ರೀನ್ ಸಿಗ್ನಲ್ಗೆ ಕಾದು ಕುಳಿತಿದ್ದ sriramulu. ಶಾಸಕ ನಾರಾ ಭರತ್ ರೆಡ್ಡಿ ಬಂಧಿಸಲೇಬೇಕು ಅಂತ ಪಾದಯಾತ್ರೆ. ಬಳ್ಳಾರಿ, ಚಳ್ಳಕೆರೆ, ಹಿರಿಯೂರು, ಶಿರಾ ಮಾರ್ಗವಾಗಿ ಪಾದಯಾತ್ರೆಗೆ ಇದೀಗ ರೂಟ್ ಮ್ಯಾಪ್ ಅನ್ನ ರೆಡಿ ಮಾಡಿಕೊಳ್ಳಲಾಗಿದೆ. ಇಪ್ಪತ್ತನೇ ದಿನಕ್ಕೆ ಬೆಂಗಳೂರು ತಲುಪಲಿದೆ ಈ ಒಂದು ಟೀಮ್ sriramulu Padayatre. ಇವರೆಗೂ ಪಾದಯಾತ್ರೆಗೆ ಒಪ್ಪಿಗೆಯನ್ನ ಮಾತ್ರ ಕೊಟ್ಟಿಲ್ಲ ಬಿಜೆಪಿ ಹೈಕಮಾಂಡ್. ಜನವರಿ ಹದಿನೇಳರಂದು ಬಳ್ಳಾರಿಯಲ್ಲಿ ಒಂದು ಬೃಹತ್ ಪ್ರತಿಭಟನೆಗೆ ಸಜ್ಜಾಗಲಾಗ್ತಾ ಇದೆ. ಪ್ರತಿಭಟನೆಯ ಬಳಿಕ ಈ ಒಂದು ಪಾದಯಾತ್ರೆಗೆ ಗ್ರೀನ್ ಸಿಗ್ನಲ್ ಕೊಡುವಂತಹ ಸಾಧ್ಯತೆ ಇದೆ. ನೋಡಿ, ಬಳ್ಳಾರಿ ಘರ್ಷಣೆ ಆಯ್ತಲ್ಲ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಇದನ್ನ ಬೃಹತ್ ಹೋರಾಟ ಮಾಡಬೇಕು, ದೊಡ್ಡದಾಗಿ ಬಿಂಬಿಸಬೇಕು, ಜೊತೆಗೆ ನಾರಾ ಭರತ್ ರೆಡ್ಡಿಯನ್ನ ಬಂಧಿಸಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಜನಾರ್ದನ ರೆಡ್ಡಿ ಪಾದಯಾತ್ರೆಗೆ ಈಗಾಗಲೇ ಬಹಳಷ್ಟು ದಿನಗಳಿಂದ ಒಂದು ಮಾತನಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ರಾಮುಲು ಪ್ರತಿಭಟನೆ ಮಾಡೋಣ ಅಂತ ಹೇಳಿ, ಜನಾರ್ದನ ರೆಡ್ಡಿ ಪಾದಯಾತ್ರೆ ಮಾಡೋಣ ಅಂತ ಹೇಳಿ ಒಂದು ಕಡೆ ಇದಕ್ಕೆ ಸದ್ಯಕ್ಕೆ ಕಾಂಗ್ರೆಸ್ ಕೂಡ ಯಾವ ವಿಚಾರಕ್ಕೆ ಇವರು ಹೋರಾಟ ಮಾಡ್ತಾ ಇದ್ದಾರೆ, ನಾವು ಹೋರಾಟ ಮಾಡಿದ್ವಿ, ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ರು, ಅದರ ವಿರುದ್ಧ ನಾವು ಹೋರಾಟ ಮಾಡಿದ್ವಿ, ಇವ್ರು ಯಾವುದು ಸಣ್ಣ ಪುಟ್ಟ ಪ್ರಕರಣಗಳಿಗೆಲ್ಲ ಪಾದಯಾತ್ರೆ ಮಾಡ್ಕೊಳ್ತಾರ, ಮಾಡ್ಕೊಳ್ಳಿ ಅನ್ನುವಂಥ ಈ ರೀತಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ರು. ಸದ್ಯಕ್ಕೆ ಪಾದಯಾತ್ರೆ ಮಾಡಲೇಬೇಕು ಅಂತ ಹೇಳಿ ಸದ್ಯಕ್ಕೆ ಈಗ ರೆಡ್ಡಿ ನಾಯಕರು ಸಜ್ಜಾಗಿರುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಒಟ್ಟಾರೆ ಪಾದಯಾತ್ರೆ ಹೇಗೆ ನಡಿಬೇಕು ಇದ್ರ ಬಗ್ಗೆ ಒಂದು ರೂ ರೂಟ್ ಮ್ಯಾಪ್ ಅನ್ನು ಕೂಡ ಹಾಕೊಂಡಿದ್ದಾರೆ. ಇದೇ ರೀತಿಯಾಗಿ ಇದೇ ರೂಟಲ್ಲಿ ಹೋಗಬೇಕು ಅಂತ ಹೇಳಿ. ಆದ್ರೆ ಇದಕ್ಕೆ ಮಾತ್ರ ಬಿಜೆಪಿ ಹೈಕಮಾಂಡ್ ಇನ್ನೂ ಅನುಮತಿಯನ್ನ ಕೊಟ್ಟಿಲ್ಲ. ಒಂದು ಕಡೆ ಪ್ರತಿಭಟನೆ ಜನವರಿ ಹದಿನೇಳನೇ ತಾರೀಕು ನಡೀಲಿ, ಆ ನಂತರ ನೋಡೋಣ ಅಂತ ಸುಮ್ಮನಿದ್ದಾರೋ ಏನೋ ಗೊತ್ತಿಲ್ಲ. ಸದ್ಯಕ್ಕೆ ಬಳ್ಳಾರಿ ಘರ್ಷಣೆಯನ್ನ ಖಂಡಿಸಿ ಪಾದಯಾತ್ರೆಗೆ ಒಂದು ಕಡೆ sriramulu ಸಜ್ಜಾಗಿದ್ದಾರೆ. ಪಾದಯಾತ್ರೆಯ ರೂಟ್ ಮ್ಯಾಪ್ ಅನ್ನ ರೆಡಿ ಮಾಡಿದ್ದಾರೆ ರಾಮುಲು ಅಂಡ್ ಟೀಮ್. ಬಳ್ಳಾರಿಯಿಂದ ಬೆಂಗಳೂರಿಗೆ ಇಪ್ಪತ್ತು ದಿನಗಳ ಕಾಲ ಪಾದಯಾತ್ರೆಗೆ ತಯಾರಿಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಈ ಒಂದು ಪಾದಯಾತ್ರೆ ಹೋರಾಟದ ರೂಪುರೇಷೆ ಬಗ್ಗೆ ಹೈಕಮಾಂಡ್ಗೆ ತಿಳಿಸಿದ್ದಾರೆ ರಾಮುಲು. ಹೈಕಮಾಂಡ್ ಇನ್ನು ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ, ವೆಯ್ಟ್ ಮಾಡ್ತಾ ಇದ್ದಾರೆ. ಒಂದು ವೇಳೆ ಕೊಟ್ರೆ ಇನ್ನು ಇನ್ನೂ ಒಂದಷ್ಟು ಗರಿಗೆದರುತ್ತೆ ಈ ಒಂದು ಹೋರಾಟದ ರೂಪುರೇಷೆಗಳು. ಶಾಸಕ ನಾರಾ ಭರತ್ ರೆಡ್ಡಿ ಬಂಧಿಸಲೇಬೇಕು ಅಂತ ಈ ಒಂದು ಪಾದಯಾತ್ರೆಗೆ ಸಜ್ಜಾಗ್ತಾ ಇರುವಂಥದ್ದು. ಬಳ್ಳಾರಿ, ಚಳ್ಳಕೆರೆ ಮುಖೇನ ಹಿರಿಯೂರು, ಶಿರಾ ಮಾರ್ಗವಾಗಿ ಪಾದಯಾತ್ರೆಯನ್ನ ಮಾಡೋದಕ್ಕೆ ಸಜ್ಜಾಗ್ತಾ ಇದ್ದಾರೆ. ಇಪ್ಪತ್ತನೇ ದಿನಕ್ಕೆ ಬೆಂಗಳೂರನ್ನ ಈ ಒಂದು ಪಾದಯಾತ್ರೆ ನಡೆದ್ರೆ ಇಪ್ಪತ್ತನೇ ದಿನಕ್ಕೆ ಬೆಂಗಳೂರನ್ನ ತಲುಪಲಿದೆ. sriramulu ಪಾದಯಾತ್ರೆ ಮಾಡೋದಕ್ಕೆ ಸಜ್ಜಾಗ್ತಾ ಇರುವಂಥದ್ದು. ಈವರೆಗೂ ಪಾದಯಾತ್ರೆಗೆ ಬಿಜೆಪಿ ಹೈಕಮಾಂಡ್ ಮಾತ್ರ ಒಪ್ಪಿಗೆಯನ್ನ ಕೊಟ್ಟಿಲ್ಲ. ಜನವರಿ ಹದಿನೇಳನೇ ತಾರೀಕು ಈ ಬಗ್ಗೆ ಒಂದು ಬೃಹತ್ ಹೋರಾಟವನ್ನ, ಒಂದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಿದೆ. ಈ ಇದಾದ ನಂತರ ಈ ಒಂದು ಪಾದಯಾತ್ರೆಗೆ ಗ್ರೀನ್ ಸಿಗ್ನಲ್ ಕೊಡಬಹುದು ಅಂತ ಅಂದಾಜು ಮಾಡಲಾಗ್ತಾ ಇದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿಸಿದ್ದು ಎಸ್ ಸಿದ್ದು. ನಾವು ಗಮನಿಸೋದಾದ್ರೆ ಒಂದು ಕಡೆ ಪ್ರತಿಭಟನೆ ಮಾಡೋಣ ಅಂತ ಒಬ್ರು, ಇನ್ನೊಂದು ಕಡೆ ಪಾದಯಾತ್ರೆ ಮಾಡೋಣ ಅಂತ ಒಂದಷ್ಟು ಗೊಂದಲದ ಗೂಡಾಗಿತ್ತು. ಸದ್ಯಕ್ಕೆ ಕನ್ಕ್ಲೂಷನ್ ಬಂದು ಮೊದಲು ಪ್ರತಿಭಟನೆಯನ್ನ ಮಾಡಿ ಆ ನಂತರ ಪಾದಯಾತ್ರೆ ಮಾಡೋಣ ಅಂತ ಎಲ್ಲ ಸಜ್ಜಾಗಿದ್ದಾರಾ ಹೇಗೆ ಅಂತ?
ಖಂಡಿತವಾಗ್ಲೂ ಅಮೃತ, ಮೊಟ್ಟ ಮೊದಲಿಗೆ ಪ್ರತಿಭಟನೆ ಮಾಡೋದಾ ಅಥವಾ ಪಾದಯಾತ್ರೆ ಮಾಡೋದಾ ಅನ್ನುವಂಥದ್ದನ್ನ ಈಗ ತೆರೆ ಎಳೆಯಲಾಗಿದೆ. ಮೊಟ್ಟ ಮೊದಲಿಗೆ ಈಗ ಅವರು ಪ್ರತಿಭಟನೆ ಮಾಡ್ಲಿಕ್ಕೆ ಜನಾರ್ದನ್ ರೆಡ್ಡಿ ಅವರು ಸಹ ರೆಡಿ ಮಾಡಿರುವಂತದ್ದು ಮತ್ತು ರಾಜ್ಯ ನಾಯಕರಾಗಿರುವಂತಹ rajshekhar ಆಗಿರ್ಬೋದು ಮತ್ತು ವಿಜೇಂದ್ರ ಆಗಿರ್ಬೋದು, ಇವರಿಬ್ಬರನ್ನ ಮಾತುಕತೆ ಮಾಡಿಕೊಂಡು ಈಗ ಪ್ರತಿಭಟನೆ ಮಾಡುವಂತ ಕೆಲಸಕ್ಕೆ ಮೊಟ್ಟ ಮೊದಲಿಗೆ ಮುಂದಾಗಿದೆ. ಅದೇ ರೀತಿಯಾಗಿ ಈಗ sriramulu ಅವರ ಟೀಮ್ ಏನಾಗಿದೆ, ಒಂದು ಪಾದಯಾತ್ರೆಗೆ ಒಂದು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಒಂದಿಷ್ಟು ರೂಟ್ ಮ್ಯಾಪ್ ಅನ್ನ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುವ ಕೆಲಸವನ್ನು ಸಹ ಮಾಡಲಾಗಿದೆ. ಅದು ಈ ಬಳ್ಳಾರಿಯಿಂದ ಬೆಂಗಳೂರುವರೆಗೂ ಪಾದಯಾತ್ರೆ ಮಾಡ್ಬೇಕನ್ನುವಂಥದ್ದನ್ನ ಹಮ್ಮಿಕೊಳ್ಳಲಾಗಿದೆ. ಕನಿಷ್ಠ ಬೆಂಗಳೂರು ಬಳ್ಳಾರಿಯಿಂದ ಬೆಂಗಳೂರಿಗೆ ಹೋಗ್ಲಿಕ್ಕೆ ಇಪ್ಪತ್ತು ದಿನ ಬೇಕಾಗತ್ತೆ. ಹೀಗಾಗಿ ಸುದೀರ್ಘ ಪಾದಯಾತ್ರೆ ಮಾಡುವ ಮೂಲಕ ಈ ಗಲ ಗಲಾಟೆ ಗಲಭೆ ಏನಿದೆಯಲ್ಲ ಇದನ್ನ ಜೀವಂತವಾಗಿ ಇಡುವಂತ ಕೆಲಸವನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ sriramulu ಅವರು ಸಹ ಈ ಕಲ ಇದಕ್ಕೆ ಮುಂದಾಗಿರುವಂತದ್ದು ಕೂಡ ಇದೆ. ಜೊತೆಗೆ ಇನ್ನೊಂದು ಅವರ ಮುಖ್ಯ ಪಾದಯಾತ್ರೆಗೆ ಕಾರಣ ಶಾಸಕ ನಾರಾ ಭರತ್ ರೆಡ್ಡಿ ಅವ್ರನ್ನ ಬಂಧಿಸಲೇಬೇಕು ಅಂತ ಹೇಳ್ಬಿಟ್ಟು ಈ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ. ಇನ್ನು ಈ ಎಲ್ಲಾ ರೆಡಿ ಮಾಡ್ಕೊಂಡು ಹೈಕಮಾಂಡ್ಗೋಸ್ಕರನೇ ಕಾಯ್ತಾ ಇದ್ದಾರೆ. ಹೈಕಮಾಂಡ್ ನಿಂದ ಇದುವರೆಗೂ ಯಾವುದೇ ರೀತಿಯಾಗಿ ಗ್ರೀನ್ ಸಿಗ್ನಲ್ ಸಹ ಸಿಕ್ಕಿಲ್ಲ ಅಂತಾನೆ ಹೇಳ್ಬೋದು. ಜೊತೆಗೆ ಪಾದಯಾತ್ರೆಯ ಮೂಲಕ ಕಾಂಗ್ರೆಸ್ಗೆ ಒಂದು ಕಡೆ ಮುಜುಗರ ತರಬೇಕು ಅನ್ನುವಂಥದ್ದು ಕೂಡ ಇದೆ. ಯಾಕಂದ್ರೆ ಹಿಂದೆ ಕೂಡ ಅವರು ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಪಾದಯಾತ್ರೆಯನ್ನ ಬಳ್ಳಾರಿವರೆಗೂ ಬಂದಿದ್ರು. ಬಂದಂತಹ ಸಂದರ್ಭದಲ್ಲಿ ಏನು ರೆಡ್ಡಿ ಅವರ ಮೇಲೆ ಆರೋಪ ಏನಿತ್ತು, ಆರೋಪದಡಿಯನ್ನ ಸಿಬಿಐಗೆ ಕೊಡುವಂತ ಕೆಲಸಕ್ಕೆ ಅವರು ಮಾಡಿದ್ರು. ಅದೇ ರೀತಿಯಾಗಿ ನಾವು ಸಹ ಯಾವುದಕ್ಕೂ ಕಡಿಮೆ ಇಲ್ಲ, ನಾವು ಸಹ ಪಾದಯಾತ್ರೆ ಮಾಡೋಣ, ಪಾದಯಾತ್ರೆ ಮಾಡುವ ಮೂಲಕ ಅದನ್ನ ಹೋಗಿ ಬೆಂಗಳೂರಿಗೆ ತಲುಪಿ ಅಲ್ಲಿಂದ ನಾವು ಸಿಬಿಐಗೆ ಕೊಡೋ ಅನ್ನುವಂತ ಒತ್ತಾಯ ಮಾಡೋಣ ಅನ್ನುವ ನಿಟ್ಟಿನಲ್ಲಿ ರಾಮುಲು ಅವರ ಆ ಮುಖ್ಯ ಯೋಚನೆ ಕೂಡ ಆಗಿದೆ. ಅವರ ಪಾದಯಾತ್ರೆಯನ್ನ ಬಳ್ಳಾರಿಂದ ಚಳ್ಳಕೆರೆ, ಹಿರಿಯೂರು ಮಾರ್ಗವಾಗಿ, ಸಿರಾ ಮಾರ್ಗವಾಗಿ ಇಪ್ಪತ್ತು ದಿನ ಆಗುತ್ತೆ ಹೋಗಿ ಬೆಂಗಳೂರು ತಲುಪೋದಕ್ಕೆ. ಹೀಗಾಗಿ ಪಾದಯಾತ್ರೆಯನ್ನ ಮಾಡೇಬೇಕು, ಮಾಡೋದ್ರಿಂದ ಬಿಜೆಪಿಗೂ ಕೂಡ ಒಂದು ಒಳ್ಳೆ ಸ್ಟ್ರಾಟರ್ಜಿ ಬರುತ್ತೆ ಅನ್ನುವ ನಿಟ್ಟಿನಲ್ಲಿ ಈಗ ಎಲ್ಲಾ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಹದಿನೇಳನೇ ತಾರೀಕು ಬಳ್ಳಾರಿಯಲ್ಲಿ ಪ್ರತಿಭಟನೆ ನಡೀತಾ ಇರೋದ್ರಿಂದಾಗಿ ಆ ಪ್ರತಿಭಟನೆ ಎಲ್ಲ ಆದ ನಂತರ ಮತ್ತೆ ಏನಾದ್ರೂ ಇವರ ಪಾದಯಾತ್ರೆಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡುವಂತಹ ಸಾಧ್ಯತೆಗಳು ಸಹ ಇದೆ. ಅದೇ ರೀತಿಯಾಗಿ sriramulu ಅವರು ಸಹ ರಾಜ್ಯ ಸರ್ಕಾರಕ್ಕೆ ಮತ್ತು ಆ ಈಗ ಬಿಜೆಪಿ ಹೈಕಮಾಂಡ್ಗೆ ಕೂಡ ಸಂಪೂರ್ಣವಾಗಿ ಒತ್ತಡವನ್ನ ಹಾಕ್ತಾನೆ ಇದ್ದಾರೆ, ನಮಗೆ ಪಾದಯಾತ್ರೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅನ್ನುವಂಥದ್ದು ಕೂಡ ಇದೆ. ಹೀಗಾಗಿ ಆ sriramulu ಅವ್ರಿಗೂ ಕೂಡ ಈ ಪಾದಯಾತ್ರೆ ಮಾಡುವಂತ ಗ್ರೀನ್ ಸಿಗ್ನಲ್ ಸಿಗುವ ಸಾಧ್ಯತೆಗಳು ಕೂಡ ಇದೆ ಅಂತಾನೆ ಹೇಳ್ಬೋದಾಗಿದೆ ಅಮೃತ.
Thank you Siddu ತಮ್ಮೆಲ್ಲ ಮಾಹಿತಿ.